ಅವ್ರು ನಡೆದು ಬಂದಿದ್ದ ಹಾದಿ, ಅವ್ರು ಕಷ್ಟಪಟ್ಟಿದ್ದು ತುಂಬ ಸುಲಭ ಏನಿರಲಿಲ್ಲ ಅವ್ರಿಗೆ ಫಿಲಮ್ ಫೀಲ್ಡಲ್ಲಿ. ಕಷ್ಟಪಟ್ಟು ಬಂದಮೇಲೆ ಬಂದರು. ಕೊನೆಗೆ ಇನ್ನೇನು ಚೆನ್ನಾಗಿ ಲೈಫಲ್ಲಿ ಇದಾಗಬೇಕು ಅನ್ನೋವಾಗ ಅವ್ರ ಹೆಲ್ತ್ ಹಿಂಗಾಗೋಯ್ತು. ನನ್ಗೆ ತುಂಬ ಏರಿಳಿತ ಸರ್ ನನ್ನ ಲೈಫಲ್ಲಿ. ಎಷ್ಟು ಖುಷಿಯಾಗಿದ್ದೀನೋ ಅಷ್ಟೇ ಪ್ರಾಬ್ಲಮ್ಸ್ನು ಫೇಸ್ ಮಾಡಿದ್ದೀನಿ. ನಮ್ಮ ಮನೆಯವ್ರು ವೀರಪ್ಪನ ಕಾರ್ಯಾಚರಣೆಗೆ ಹೋದಾಗಾಯಿತು, 4-5 ಮಂತ್ಸು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ, ಆ ಟೈಮಲ್ಲಾಯಿತು. ನಾನು ಬಿದ್ದು ಕಾಲು ಫ್ರ್ಯಾಕ್ಚರ್ ಆಗಿಬಿಟ್ಟಿತ್ತು, ನನ್ನ ಬಾಣಂತನ. ಇವತ್ತು ನನಗೇನು ಗೊತ್ತಾಗಲಿಲ್ಲ ಅಂದರೆ ಪಟ್ಟಂತ ಅಮ್ಮ ಕಾಲ್ ಮಾಡ್ತೀನಿ. ತುಂಬ ಧೈರ್ಯ ನಂಗೆ, ನಮ್ಮ ತಂದೆಯವ್ರಿಗೂ ಅಷ್ಟೇ ಸಖತ್ ಧೈರ್ಯ. ನಾನು ಅದೇ ಥರನೇ ಬೆಳ್ಕೊಂಡು ಬಂದಿದ್ದೀನಿ.
ಆ ಧೈರ್ಯಕ್ಕೆ ಇವಾಗ ಪವರ್ ಬೇರೆ ಸೇರ್ಕೊಂಡಿದೆಯಲ್ಲ ನಿಮ್ಮ ಜೊತೆಗೆ ರವಿ ಸರಿಂದ.
<laughs> ಹೌದು ಹೌದು
ಸೊ ಆ ಧೈರ್ಯ ಇನ್ನಷ್ಟು ಡಬಲ್ ಆಗಿದೆ.
ಹೌದು. ಇದು ನಮ್ಮಪ್ಪ ನಾನು ಇರೋದಿಲ್ಲ, ನಿನಗೆ ಲೈಫ್ ಟೈಮ್ ಗಿಫ್ಟ್ ಅಂತ ನಮ್ಮ ಮನೆಯವ್ರನ್ನ ನನಗೆ ಕೊಟ್ಟು ಹೋಗಿದ್ದಾರೆ ಅಂತ ನಾನು ಯಾವಾಗಲೂ ನೆನೆಸ್ಕೊಳ್ತೀನಿ ನಾನು.
ನೂರೊಂದು ನೂರೊಂದು ನೆನಪು.
ಪೊಲೀಸ್ ಅಂತ ಇರ್ಬೇಕಾದ್ರೆ ಕೆಲವು ಕಡೆ ಟಫ್ ಆಗಿರ್ಬೇಕಾಗತ್ತೆ, ಸಾಕಷ್ಟು ಜನನ ಎದುರಾಕೋಬೇಕಾಗತ್ತೆ.
ಹೌದು ಹೌದು
ಇಂಥ ಟೈಮಲ್ಲಿ ಮನೇನ ಮಕ್ಕಳನ್ನ ಕಾಪಾಡ್ಕೊಳ್ಳೋದು ಪೊಲೀಸ್ ಗಂಡನ ಜೊತೆಗೆ ಹೆಂಡತಿದು ಕೂಡ ಅಷ್ಟೇ ಸಮಪಾಲಿರುತ್ತೆ.
ಹೌದು
ನೀವಾಗಲೇ ಹೇಳ್ದಂಗೆ ಟೈಮ್ ಅವ್ರು ಕೊಡೋಕ್ಕೆ ಆಗಲ್ಲ ಪಾಪ.
ಹೌದು ಹೌದು.
ಸೊ ಇದು ಎಷ್ಟು ಚಾಲೆಂಜ್ ಅನ್ನಿಸ್ತದೆ ಈ ಕೆಲಸ ನಿಮಗೆ?
ಆ್ಯಕ್ಚುಲಿ ತುಂಬ ಚಾಲೆಂಜಿಂಗೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ, ಅಷ್ಟು ಈಸಿ ಇರಲ್ಲ. ಹಾಲಿಡೇಸೇ ಇಲ್ಲ ಅವ್ರಿಗೆ, ಹಬ್ಬದ ದಿನ ಜೊತೇಲಿ ಇರೋಕ್ಕಾಗಲ್ಲ, ಒಂದು ಬರ್ಡೇ, ಮಕ್ಳ ಬರ್ಡೇ ಅವೆಲ್ಲ ನಾವು ನಮ್ಗೆ ಹೇಗೆ ಅಂದರೆ ಅವ್ರು ಯಾವಾಗ ನಮ್ಮ ಜೊತೆ ಇರ್ತಾರೋ ಅವತ್ತೇ ಆ್ಯನಿವರ್ಸರಿ, ಯಾವತ್ತು ನಮ್ಮ ಜೊತೆ ಇರ್ತಾರೋ ಅವತ್ತೇ ಬರ್ಡೇ. ಸೊ ಆ ಥರ ಇದು ಮಾಡ್ಕೊಂಡು ಹೋಗ್ತೀವಿ. ಫಸ್ಟ್ ಫಸ್ಟ್ ತುಂಬ ಬೇಜಾರಾಗ್ತಿತ್ತು, ಅಯ್ಯೋ ಬೇರೆಯವ್ರದ್ದೆಲ್ಲ ಲೈಫ್ ಎಷ್ಟು ಚೆನ್ನಾಗಿದೆ, ನಮ್ದು ಯಾಕೆ ಹೀಗೆ, ಆ ಥರ ಎಲ್ಲ ಬೇಜಾರಾಗ್ತಿತ್ತು. ಬಟ್ ಯಾವಾಗ ಅವ್ರು ಏನಾದರೂ ಒಂದು ಸಾಧನೆ ಮಾಡಿದಾಗ ಎಲ್ಲರೂ ಇದು ಮಾಡೋದು, ನಾವು ಹೊರಗಡೆ ಹೋದಾಗ ನಮ್ಗೆ ಅದರ ಆ ರೆಸ್ಪೆಕ್ಟು, ಆ ಪವರು ಅದೆಲ್ಲ ನೋಡುವಾಗ ತುಂಬ ಖುಷಿ ಆಗುತ್ತೆ. ಸೊ ಅಪ್ಪನ ಜೊತೆ ಹೊರಗಡೆ ಹೋದಾಗಲೂ ನಮ್ಗೊಂಥರ ಸೆಲೆಬ್ರಿಟಿ ಇರ್ತಿತ್ತು, ಇವ್ರ ಜೊತೆ ಹೋದಾಗಲೂ ಅದೇ ಥರ ಇದೆ.
ಸ್ಟೇಟಸ್ ಇತ್ತು.
ಸೊ ನಂಗೆ ನಮ್ಮ ತಂದೆ ನಮ್ಮ ಮನೆಯವ್ರ ಮಧ್ಯೆ ಏನೂ ಅಷ್ಟು ಡಿಫ್ರೆನ್ಸ್ ಅನಿಸಲ್ಲ ನನಗೆ.
ಸೊ
ನಾನು ಕೇಳಿದೆ ಅಪ್ಪ ಎಲ್ಲ ಹೇಗೆ ತಂದು ಕೊಡ್ತಾಯಿದ್ರು, ನಮ್ಮ ಮನೆಯವರು ಕೂಡ ಅದೇ ಥರ ಇದ್ದಾರೆ. ಸೊ ಒಂದು ನೆನೆಸ್ಕೊಳ್ಬೇಕಂದ್ರೆ ವೀರಪ್ಪನ ಇದರಲ್ಲಿ ಕಾರ್ಯಾಚರಣೆಯಲ್ಲಿ
ಹ್ಞೂ ಸಾರಿದ್ರಾ? ಹಾಂ,
ಇವರಿದ್ರು. ನನ್ನ ಮಗಳು 1.5 ಇಯರ್ ಆವಾಗ. ಸೊ ಇವರು ಅರ್ಜೆಂಟ್ ಬಂತು ಮೆಸೇಜು, ಇಮ್ಮಿಡಿಯೇಟ್ ಹೊರಡ್ಬೇಕಂತ. ನಾವೇನು ಬೇರೆ ಸೆಕೆಂಡ್ ಥಾಟ್ ಯೋಚನೆ ಮಾಡೋಕ್ಕೆ ಆಗಲಿಲ್ಲ, ಹೊರಟ್ಬಿಟ್ರು. ಅವಾಗ ಅಲ್ಲಿಂದ ಕಾಲ್ಸ್ ಫೋನ್ ಮಾಡೋಕ್ಕಾಗ್ತಾ ಇರಲಿಲ್ಲ ನಮಗೆ. ಯಾವುದೋ ಒಂದು ಪ್ಲೇಸಲ್ಲಿ ಮಾತ್ರ ಇದು ಸಿಗ್ತಾಯಿತ್ತು, ಅವಾಗ ಟೈಮ್ ಕೊಡ್ತಾಯಿದ್ರು. ಸೊ ಅದು ಸ್ವಲ್ಪ ನನಗೆ ಜಾಸ್ತಿ ಕಷ್ಟ ಆಯಿತು ಆ ಟೈಮಲ್ಲಿ. ಬಟ್ ಅಪ್ಪಾಜಿ ಬಿಡಲಿಲ್ಲ, ಒಬ್ಬಳೇ ಇರೋಕ್ಕೆ ಬಿಡಲಿಲ್ಲ, ಕರ್ಕೊಂಡು ಬಂದರು ಬ್ಯಾಂಗ್ಳೂರಲ್ಲೇ, ಅವ್ರ ಜೊತೆನೇ ಇರಿಸ್ಕೊಂಡ್ರು. ಲಕ್ಕಿಲಿ ಇವರು ಆ ಟೈಮಲ್ಲೇ ವೀರಪ್ಪನವ್ರದ್ದು ಎನ್ಕೌಂಟ್ರಾಗಿ ತೀರ್ಕೊಂಡ್ರು. ಆಲ್ಮೋಸ್ಟ್ ಒಂದು 4-5 ಮಂತ್ಸಲ್ಲೇ ವಾಪಸ್ ಬಂದರು ಆ ಥರ.
ಓಕೆ.
ಇವತ್ತಿನ ಹೆಣ್ಮಕ್ಳಿಗೆ, ನಾನು ನಿಮ್ಮ ಟೈಮಿಂದ ಹೆಣ್ಮಕ್ಳದ್ದು ಮಾತಾಡ್ತಾ ಇಲ್ಲ, ಅಥವಾ ನಾವು ನೀವೆಲ್ಲ ಒಂದೇ ಟೈಮ್ನವರು ನಮ್ಮ ಟೈಮಿಂದ ಮಾತಾಡ್ತಾ ಇಲ್ಲ, ಇವತ್ತಿನ ಪ್ರೆಸೆಂಟ್ ಹೆಣ್ಮಕ್ಳಿಗೆ ತುಂಬ ಸ್ಪೆಸಿಫಿಕೇಷನ್ಗಳಿರುತ್ತೆ ತಮ್ಮ ಲೈಫ್ ಪಾರ್ಟ್ನರ್ಸ್ ಬಗ್ಗೆ.
ಹ್ಞೂ ಹ್ಞೂ ಹೌದು,
ಅಂದರೆ ಹೆಣ್ಮಕ್ಳಾಗೆ ಅವ್ರು ತುಂಬ ಆಪ್ಷನ್ಸ್ಗಳು ಇಟ್ಕೊಂಡಿರ್ತಾರೆ. ಇವಾಗ ಹೌಸ್ ವೈಫ್, I mean ಅವರು ಸಾಫ್ಟ್ವೇರೇ ಆಗಿರಬೇಕು, ಇಲ್ಲ ಡಾಕ್ಟ್ರೇ ಆಗಿರಬೇಕು, what ever.
ಕರೆಕ್ಟ್, ಹೌದು.
ಅವ್ರಿಗೆ ಇವತ್ತಿನ ಟ್ರೆಂಡಲ್ಲಿ ಇಷ್ಟಪಡೋ ಒಂದು ಅಭಿರುಚಿನೇ ಬೇರೆ.
ಹ್ಞೂ
ಸೊ ನಿಮಗೆ ಬರ್ತಿರೋ ಲೈಫ್ ಪಾರ್ಟ್ನರು ಪೊಲೀಸ್ ಇಲಾಖೆಯವರು ಅಂದ ತಕ್ಷಣ ಎಷ್ಟು ಖುಷಿಯಾಗಿತ್ತೋ ಅಥವಾ ಪೊಲೀಸ್ ಆಫೀಸರ್ ಅನ್ನೋ ಭಯ ಆಗಿತ್ತೋ, ಏನು ಹೇಗಿತ್ತು ನಿಮ್ಗೆ ಆ ಫೀಲ್ ಅದು?
ಹ್ಞೂ ಭಯ ಅಂತ ಆ ಥರ ಏನಿಲ್ಲ. ಇದು ನಮ್ಮಪ್ಪ ನಾನು ಇರೋದಿಲ್ಲ, ನಿನಗೆ ಲೈಫ್ ಟೈಮ್ ಗಿಫ್ಟ್ ಅಂತ ನಮ್ಮ ಮನೆಯವ್ರನ್ನ ನನಗೆ ಕೊಟ್ಟು ಹೋಗಿದ್ದಾರೆ ಅಂತ ನಾನು ಯಾವಾಗಲೂ ನೆನೆಸ್ಕೊಳ್ತೀನಿ. ನಾನು ನಿಂಗೆ ಕೊನೆ ತನಕ ನಿನ್ನ ಜವಾಬ್ದಾರಿ ತಗೊಳಕ್ಕಾಗಲ್ಲ ಅಂತೇಳಿ ಅವರು ನಂಗೆ ಇವತ್ತು ತುಂಬ ಖುಷಿಯಾಗಿದ್ದೀನಿ ನನ್ನ ಲೈಫಲ್ಲಿ. ನಮ್ಮ ಅತ್ತೆಯವ್ರ ಜೊತೆ ಆಯಿತು, ನಮ್ಮ ನಾದಿನಿಯವ್ರ ಜೊತೆ ಆಯಿತು, ನಮ್ಮ ಮನೆಯವ್ರ ಜೊತೆ ಆಯಿತು, ಮಕ್ಕಳಾಯಿತು. ಅವ್ರ ಪ್ರೊಫೆಷನ್ ಸ್ಟಾರ್ಟಿಂಗ್ ಸ್ವಲ್ಪ ತುಂಬ ಕಷ್ಟ ಆಯಿತು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ನನಗೆ.
ನಿಮಗೆ ಹೊಂದಾಣಿಕೆ ಆಗೋಕ್ಕೆ
ಯಾಕೆಂದರೆ ಗುಲ್ಬರ್ಗದಕ್ಕೆ ಟ್ರಾನ್ಸ್ಫರ್ ಆಗಿಬಿಡ್ತು. ನಮ್ಮ ಅಮ್ಮ ಅವರೆಲ್ಲ ಬರೋಕ್ಕಾಗ್ತಾಯಿಲ್ಲ, ನಾನು ಬರೋಕ್ಕಾಗ್ತಿರ್ಲಿಲ್ಲ. ಅವ್ರಿಗೆ ಅಲ್ಲಿ ಕರ್ಕೊಂಡೋಗಿ ನನ್ನ ಒಬ್ಬಳನ್ನೇ ಬಿಟ್ಟು ಅವ್ರು ನನ್ನ ಜೊತೆನೇ ಇರೋಕ್ಕಾಗ್ತಾ ಇರಲಿಲ್ಲ.
ನಿಮ್ಮ ತಂದೆ ಹೆಲ್ತ್ ಇಶ್ಯೂಸ್ ಇತ್ತು.
ಹೌದು. ಸೊ ಈ ಥರ ಎಲ್ಲ ಇರುವಾಗ ಅದೊಂದು ಸ್ವಲ್ಪ ಕಷ್ಟ ಅನ್ಸೋದು ಬಿಟ್ಟರೆ, ಬಟ್ ಮಿಕ್ಕಿದ್ದೆಲ್ಲ ನಮ್ಮ ತಂದೆ ನನಗೆ ಕೊಟ್ಟೋಗಿರೋ ಲೈಫ್ ಲಾಂಗ್ ಇರೋಂಥ ಗಿಫ್ಟ್ ಇವ್ರು ನಮ್ಮ ಮನೆಯವರು ಅಂತ ಅಂದ್ಕೊಳ್ತೀನಿ.
ಸೊ ರವಿಶಂಕರ್ ಸರು ನಿಮ್ಮ ತಂದೆ ನಿಮಗೆ ಜೀವನದಲ್ಲಿ ಕೊಟ್ಟ ದೊಡ್ಡ ಉಡುಗೊರೆ, precious gift.
ಹೌದು ಹೌದು, Precious gift.
Yes ma'am. Life ಅಂದರೆ ಒಂದೊಂದು ಟೈಮ್ನಲ್ಲಿ ನಮಗೇನಾಗ್ಬಿಡುತ್ತೆ, ನಾವು ಬೆಳೀತಾ ಬೆಳೀತಾ ಅಥವಾ ಜೀವನದಲ್ಲಿ ನಾವು ಅನುಭವಗಳನ್ನ ನೋಡ್ತಾ ನೋಡ್ತಾ ನಾವು ಕಳ್ಕೊಂಡಿರೋರ್ನ, ಇವಾಗ ನಿಮ್ಮ ಚಿಕ್ಕಪ್ಪ ಅವ್ರನ್ನಿರ್ಬೋದು, ನಿಮ್ಮ ತಂದೆಯವ್ರನ್ನಿರ್ಬೋದು, ನಾವು ನಮ್ಮ ಮಕ್ಕಳಲ್ಲಿ ನೋಡ್ಕೊಂಡು ಹೋಗ್ಬಿಡ್ತೀವಿ ಅಲ್ವಾ?
ಹೌದು ಹೌದು, ಕರೆಕ್ಟ್
ಸೊ ಆ ರೀತಿ ನೋಡ್ಕೊಂಡು ಹೋಗ್ಬೇಕಾದ್ರೆ ನಿಮ್ಮ ಮಕ್ಕಳಲ್ಲಿ ನೀವು ನಿಮ್ಮ ಚಿಕ್ಕಪ್ಪನ ಹಾಗೂ ನಿಮ್ಮ ತಂದೆಯನ್ನ ಯಾವ ಗುಣನ ಹೆಚ್ಚಾಗಿ ನೋಡ್ತೀರಾ?
ಸರ್. ನಾನು ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ನಮ್ಮಪ್ಪ ನಮ್ಮಪ್ಪನೇ, ನಮ್ಮ ಚಿಕ್ಕಪ್ಪ ಚಿಕ್ಕಪ್ಪನೇ. Because ನಮ್ಮ ತಂದೆ ಯಾವ ಥರ ಅಂದರೆ, ನಮ್ಮ ತಂದೆದು ಇನ್ನೊಂದು ತದ್ರೂಪ ನಮ್ಮ ಚಿಕ್ಕಪ್ಪ ಅಂತ ಹೇಳ್ಬೋದು. ಯಾಕೆಂದರೆ ಅವ್ರಿಗೆ ತಂದೆ ತಾಯಿ ಚಿಕ್ಕಂದೆಲ್ಲ ತೀರ್ಕೊಂಬಿಟ್ರು. ಸೊ ನಮ್ಮಮ್ಮ ಅವ್ರನ್ನೆಲ್ಲ ಅಪ್ಬ್ರಿಂಗಿಂಗ್ ಮಾಡ್ಕೊಂಡು ಬಂದಿದ್ದು. ನಾನು ಯಾರನ್ನೂ ನಮ್ಮಪ್ಪ ನಮ್ಮ ಚಿಕ್ಕಪ್ಪ ನಾನು ಯಾರಲ್ಲೂ ನೋಡಲ್ಲ ಸರ್.
ಅವರಿಬ್ರು.
ಅವ್ರಿಗೆ ಅವರೇ ಸಾಟಿ, ಅವ್ರಿಗೆ ಅವರೇ ಸಾಟಿ.
ಇನ್ನು ನಿಮ್ಮ ತಾಯಿಯವರು ಅಂದರೆ ಇವತ್ತು ಕುತ್ಕೊಂಡು ನಾವು ಏನೇ ಮಾತಾಡ್ಬಿಡ್ಬೋದಮ್ಮ, ಇವತ್ತಿಗೊಂದ್ಸತಿ ಕುತ್ಕೊಂಡು ಮಾತಾಡಿದಾಗ ಅದು ಅನುಭವಿಸೋರು ಗೊತ್ತಿರುತ್ತೆ ನೋವದು.
ಹ್ಞೂ
ಆದರೆ ಅವರು ಎಷ್ಟು ಗಟ್ಟಿಗಿತ್ತಿ ಅಂತಂದರೆ, ಈ ಕಡೆ ಮಗಳನ್ನ ಮದುವೆ ಮಾಡಿ ಕೊಟ್ಟಿದ್ದಾರೆ, ಮಗ ಚಿಕ್ಕವನು, ಮೈದಂದರು ಅವ್ರ ಸಂಸಾರ ಜವಾಬ್ದಾರಿ, ಗಂಡನ ಕಳ್ಕೊಂಡ್ರು, ಮಗ ಇದ್ದಾರೆ.
ಹೌದು ಹೌದು ಹೌದು
ರಿಯಲ್ ರೋಲ್ ಮಾಡಲ್ ಆಯಮ್ಮ.
ಹೌದು ಸರ್,
ಹ್ಯಾಟ್ಸ್ ಆಫ್ ಅವರ ಒಂದು. ನಾವು ಈ ಪ್ರೋಗ್ರಾಮ್ನಲ್ಲೂ ಕಮೆಂಟ್ಸ್ಗಳು ತುಂಬ ಜನ ನಿಮ್ಮ ತಾಯಿ ಬಗ್ಗೆ ಮಾತಾಡಿದ್ರು.
ಹೌದು.
ಬಟ್ ನಾನು ಒಂದು ಮಗಳಾಗಿ ನಿಮ್ಮನ್ನು ಕೇಳ್ತೀನಿ, ನಿಮ್ಮ ತಾಯಿಯ ಆ ವ್ಯಕ್ತಿತ್ವ ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಗರ್ವ ಗೌರವ ಇದೆ?
ತುಂಬ ಸರ್. ಅವರು ಅವ್ರ ಲೈಫು ಅವ್ರಿಗೆ ಅಂತ ಅವ್ರು ಯಾವತ್ತೂ ಜೀವಿಸ್ಲಿಲ್ಲ, ಬರೀ ಬೇರೆಯವ್ರಿಗೇನೆ ಇದ್ದಿದ್ರಲ್ಲಿ ನನಗೆ ಜಾಸ್ತಿ. ಅವ್ರ ಲೈಫಲ್ಲಿ ಅರ್ಧ ಜೀವಿಸಿರೋದೇ ನನಗೋಸ್ಕರ. ಅವ್ರಿಗೆ ಯಾವಾಗ ಅಪ್ಪಾಜಿಗೆ ಈ ಥರ ಆಯಿತು, ಮದುವೆ ದಿನದಿಂದ ಹಿಡ್ಕೊಂಡು ಇವತ್ತು ನಂಗೆ 24 ಇಯರ್ಸ್. ನನಗೆ ಇವತ್ತು ನಂಗೆ ಜ್ವರ ಬಂದರೆ ನಮ್ಮ ಮನೆಯವ್ರು ನೋಡ್ಕೊಳಕ್ಕಾಗಲ್ಲ, ಕಾಲ್ ಮಾಡಿಬಿಡ್ತಾರೆ, ಅಮ್ಮ ಹುಷಾರಿಲ್ಲ ಅವಳಿಗೆ ಬನ್ನಿ ಅಂತ. ಸೊ ನಮ್ಮ ತಾಯಿ ಬಂದು ನಿಂತ್ಕೊಂಡು, ನನ್ಗೆ ತುಂಬ ಏರಿಳಿತ ಸರ್ ನನ್ನ ಲೈಫಲ್ಲಿ. ಎಷ್ಟು ಖುಷಿಯಾಗಿದ್ದೀನೋ ಅಷ್ಟೇ ಪ್ರಾಬ್ಲಮ್ಸ್ನು ಫೇಸ್ ಮಾಡಿದ್ದೀನಿ. ನಮ್ಮ ಮನೆಯವ್ರು ವೀರಪ್ಪನ ಕಾರ್ಯಾಚರಣೆಗೆ ಹೋದಾಗಾಯಿತು, 4-5 ಮಂತ್ಸು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ, ಆ ಟೈಮಲ್ಲಾಯಿತು. ನಾನು ಬಿದ್ದು ಕಾಲು ಫ್ರ್ಯಾಕ್ಚರ್ ಆಗಿಬಿಟ್ಟಿತ್ತು, ನನ್ನ ಬಾಣಂತನ. ಇವತ್ತು ನನಗೇನು ಗೊತ್ತಾಗಲಿಲ್ಲ ಅಂದರೆ ಪಟ್ಟಂತ ಅಮ್ಮ ಕಾಲ್ ಮಾಡ್ತೀನಿ. ಸೊ ನನಗೆ ನಮ್ಮ ತಂದೆ ಇಲ್ಲ ಅಂತ ಅನ್ಸಕ್ಕೆ ಬಿಡಲಿಲ್ಲ ಅವರು ನನ್ನ ಎಲ್ಲ ವಿಷಯದಲ್ಲೂ. ತುಂಬ ಕಷ್ಟಜೀವಿ, ತುಂಬ ಕಷ್ಟಜೀವಿ. ಇವತ್ತು ಇಲ್ಲಿ ಬಂದರೆ ಎಲ್ಲ ಕೆಲ್ಸದವ್ರಿದ್ರು ಅವ್ರು ಕುತ್ಕೊಳ್ಳಲ್ಲ, ಮಾಡ್ತಾ ಇರ್ತಾರೆ, ಅವರೇ ಕೆಲಸ ಮಾಡಕ್ಕೆ ಹೋಗ್ತಾರೆ, ಎಲ್ಲ ಮಾಡಕ್ಕೆ ಹೋಗ್ತಾರೆ, ಆ ಥರ.
ನೋಡಿದೆ, ಇವಾಗ ನಾನು ನೋಡಿದೆ
ಹೌದು, ಆ ಥರ. ಸೊ ಅವ್ರು ಯಾವತ್ತೂ ಲೈಫಲ್ಲಿ ಸಂತೋಷವಾಗಿ ಅಂದರೆ ಅವ್ರ ಸಂತೋಷನೇ ಬಿಟ್ಬಿಟ್ಟು ರೆಸ್ಪಾನ್ಸಿಬಿಲಿಟೀಸ್ ತಗೊಳ್ತಾ ಹೋದ್ರು ಜಾಸ್ತಿ. ಈಗ ನನ್ನ ಮಗು ಆಯಿತು, ನನ್ನ ಮಗು ನೋಡ್ಕೋಬೇಕು, ನನ್ನ ತಮ್ಮನ ಮದುವೆ ಮಾಡಬೇಕು, ನಮ್ಮ ಚಿಕ್ಕಮ್ಮಂದ್ರೆಲ್ಲ ಇದ್ದರು, ನಮ್ಮ ಚಿಕ್ಕಮ್ಮಂದರು ಅಷ್ಟೇ, ಎಲ್ಲರೂ ಅಷ್ಟೇ, ಅಮ್ಮ ಜೊತೆ ಅಷ್ಟೇ ಪ್ರೀತಿ ವಿಶ್ವಾಸ, ಅವ್ರಿಗೂ ಅಷ್ಟೇ ಅವ್ರ ಮೇಲೆ ಅಷ್ಟೇ ಪ್ರೀತಿ ವಿಶ್ವಾಸ. ಒಬ್ರೊಬ್ರು ಒಬ್ರೊಬ್ರದೇ ಜವಾಬ್ದಾರಿ ತಗೊಂಡು ತನಗಾಗಿ ತಮಗೋಸ್ಕರ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿದೆ ನೋಡಲಿಲ್ಲ ಸರ್. ಅವ್ರು ಹೋಗೋದೇ ಬ್ರಹ್ಮಕುಮಾರೀಸ್ಗೊಂದಕ್ಕೆ.
ಹೇಳಿದ್ರು.
ಸೊ ನನಗೆ ಆಪ್ರೇಷನ್ ಆದಾಗ ಅದು ಕೂಡ ಕ್ಯಾನ್ಸಲ್ ಮಾಡಬೇಕಾಯ್ತು. ಅವ್ರು ಏನು ಸೆಕೆಂಡ್ ಥಾಟೇ ಯೋಚನೆ ಮಾಡಲಿಲ್ಲ, ಅಯ್ಯೋ ಹೋಗೋದು ಕ್ಯಾನ್ಸಲ್ ಆಯ್ತಲ್ಲ ಅಂತೇಳಿ, ನನ್ನ ಮಗಳು ಇಂಪಾರ್ಟೆಂಟ್ ಅಂತ. ನನ್ನ ಲೈಫಲ್ಲಿ ನಮ್ಮ ತಂದೆನ ಬಿಟ್ಟರೆ ನೆಕ್ಸ್ಟು ಅವರೇ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡಿರೋದು.
ವಂಡರ್ಫುಲ್, ವಂಡರ್ಫುಲ್. ಹಾಗೆ ಇರಲಿ, ಚೆನ್ನಾಗಿರಲಿ, ಈ ಫ್ಯಾಮ್ಲಿ ಚೆನ್ನಾಗಿರಲಿ. ಆ್ಯಂಡ್ ನೀವು ಇವಾಗ ನಿಮ್ಮ ತಾಯಿ ಮನೆಗೆ, ತಂದೆ ಮನೆಗೆ ಹೋಗ್ತಾ ಇರ್ತೀರ, ಸಮಯ ಸಿಕ್ಕಿದಾಗ ಹೋಗ್ತಾ ಇರ್ತೀರ.
ಹೌದು ಹೌದು
ಆದರೆ ಒಂದೊಂದು ಸತಿನೂ ಅಲ್ಲಿ ಹೋದಾಗ ನಿಮ್ಮ ತಂದೆ ಅವತ್ತು ಬಂದು ನಿಮ್ಮನ್ನು ಮಂಗಳೂರಿಂದ ಬಂದಾಗ ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಇದ್ದಿದ್ದು, ಅಥವಾ ಆ ಜಗಲಿ ಮೇಲೆ ಕೂತ್ಕೊಂಡು ನೀವು ರಾತ್ರಿ 1:30ವರೆಗೂ ಮಾತಾಡಿದ್ದು, ಇದೆಲ್ಲ ಕಾಡುತ್ತಾ ನೆನಪುಗಳು?
ಹೌದು ಸರ್. ಪ್ರತಿ ಸಲ ಹೋದಾಗ ಅಲ್ಲಿ ಎದುರುಗಡೆ ಫೋಟೋ ನೋಡಿದ್ದೀರಾ ನೀವು, ಅದು ನೋಡಿದ ತಕ್ಷಣ ಒಂದು ಸ್ವಲ್ಪ ಪಿಂಚಾಗುತ್ತೆ.
ಹಾಂ,
ಆಮೇಲೆ ಲೈಫ್ ಮಸ್ಟ್ ಗೋ ಆನ್ ಅಲ್ಲ. ಈಗ ಅಮ್ಮ ಹೆಂಗೆ ನನ್ನ ಜವಾಬ್ದಾರಿ ಎಲ್ಲ ತೊಗೊಂಡ್ರು, ಸೊ ನನಗೆ ನಂದು ತುಂಬ ನಮ್ಮ ಕುಟುಂಬ ಜವಾಬ್ದಾರಿ ಇದೆ. ನಮ್ಮ ಮನೆಯವ್ರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ಮನೆಯದು ಪ್ರತಿಯೊಂದು ಜವಾಬ್ದಾರಿನೂ ನಂದೇ. ಸೊ ನಾನು ಸ್ಟ್ರಾಂಗ್ ಆಗಿರ್ಬೇಕಂತ ನಿಜವಾಗ್ಲೂ ರಘು ಅವ್ರು ಹೇಳ್ತೀನಿ, ಇದೆಲ್ಲ ಪೆಟ್ಟು ಬಿದ್ದು ಬಿದ್ದು ನಂಗೆ ಕಣ್ಣಲ್ಲೂ ಅಮ್ಮ ಹೇಳ್ದಂಗೆ ನನಗೂ ನೀರು ಬರಲ್ಲ, ಅಳು ಬರೋದಿಲ್ಲ. ಈಗ ಯಾರಿಗಾರು ತೊಂದರೆ ಬಂದರೆ ನಾನು ಅವ್ರಿಗೆ ಗೈಡ್ ಮಾಡ್ತೀನಿ, ಇಲ್ಲ ಏನಾಗಲ್ಲ ಸ್ಟ್ರಾಂಗ್ ಆಗಿರಿ ಹಾಗೆ ಹಿಂಗೆ ಅಂತ. ಸೊ ಒಂದು ನಮ್ಮ ತಂದೆಯಿಂದ ಅದು ನನಗೆ ಇನ್ನೊಂದು ಗಿಫ್ಟ್ ಅಂತಂದರೆ ನಂಗೆ ಸಖತ್ತು ಧೈರ್ಯ. ಏನೇ ಆಗಲಿ ಒಂದು 10:30ಗೆ ಅಂಗಡಿಗೆ ಹೋಗ್ಬಾ, 11 o'clock ಹೋಗ್ಬಾ ಅಂತ ಹೇಳಿದ್ರು ಅಷ್ಟೇ ಹೋಗ್ಬಿಡ್ತೀನಿ ನಾನು. ಸೊ ಇಂಡಿಪೆಂಡೆಂಟ್ ಆಗಿರೋದನ್ನ ಅಪ್ಪ ಚೆನ್ನಾಗಿ ನನಗೆ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇದ್ದೆ, ಎಲ್ಲರನ್ನೂ ಚೆನ್ನಾಗಿ ಜೊತೇಲಿ ಇಟ್ಕೊಳ್ಳೋದು ಯಾವಾಗಲೂ ಅಷ್ಟೇ. ನಮ್ಮ ಫ್ಯಾಮಿಲಿಯವ್ರನ್ನ ಒಂದು ಫೋನ್ ಮಾಡಿದ್ರೆ ಬನ್ನಿ ಎಲ್ಲರೂ ಬನ್ನಿ ಎಲ್ಲರೂ, ಆಮೇಲೆ ಎಲ್ಲ ಟ್ರಿಪ್ ಹೋಗೋಣ, ಎಲ್ಲ ದೇವಸ್ಥಾನಕ್ಕೆ ಹೋಗೋಣ, ಎಲ್ಲರನ್ನೂ ಕೂಡಿಸ್ಬಿಡ್ತಾಯಿದ್ರು. ಸೊ ಆ ಗುಣ ನಮ್ಗೆ ಗೊತ್ತು ಗೊತ್ತಿಲ್ಲದೆ ಅದೆಲ್ಲ ನಮಗೂ ಹಾಗೇ ಬಂತು ಅಂತ ಅನಿಸುತ್ತೆ. ತುಂಬ ಧೈರ್ಯ ನಂಗೆ, ನಮ್ಮ ತಂದೆಯವ್ರಿಗೂ ಅಷ್ಟೇ ಸಖತ್ ಧೈರ್ಯ. ನಾನು ಅದೇ ಥರನೇ ಬೆಳ್ಕೊಂಡು ಬಂದಿದ್ದೀನಿ.
ಆ ಧೈರ್ಯಕ್ಕೆ ಇವಾಗ ಪವರ್ ಬೇರೆ ಸೇರ್ಕೊಂಡಿದ್ದಿಲ್ಲ ನಿಮ್ಮ ಜೊತೆಗೆ ರವಿ ಸರಿಂದ.
<laughs> ಹೌದು ಹೌದು
ಸೊ ಆ ಧೈರ್ಯ ಇನ್ನಷ್ಟು ಡಬಲ್ ಆಗಿದೆ.
ಹೌದು ಸರ್,
ಸೊ ನಿಮ್ಮ ಇಬ್ಬರು ಹೀರೋಗಳು ನಿಮಗೆ ಒಂಥರ ಪವರ್ ಬ್ಯಾಂಕ್ ಇದ್ದಂಗೆ ಅಲ್ಲ?
ಹೌದು ಸರ್, ಡೆಫಿನೆಟ್ಲಿ ಡೆಫಿನೆಟ್ಲಿ, ಹೌದು
ಕೆಲವು ಫ್ಯಾಮ್ಲೀಸ್ನಲ್ಲಿ ಇದೇ ರೀತಿಯಾಗಿ ಚಾಲೆಂಜಸ್ನ ಫೇಸ್ ಮಾಡ್ತಾ ಇರೋ ಕುಟುಂಬಗಳಿರ್ಬೋದು. ಅಂದರೆ ಚಿಕ್ಕ ಏಜಲ್ಲೇ ತಂದೆನ ಕಳ್ಕೊಂಡಿರೋದು, ಅಥವಾ ಚಿಕ್ಕ ಏಜಲ್ಲೇ ನಿಮ್ಮ ತಾಯಿ ಥರ ಮನೆ ಯಜಮಾನನ ಕಳ್ಕೊಂಡಿರೋದು, ಈ ಥರ ಎಲ್ಲ ಸಿಚುವೇಶನ್ಸ್ ಫೇಸ್ ಮಾಡೋ ಫ್ಯಾಮ್ಲಿಗೆ ನಿಮ್ಮ ಈ ಒಂದು ಹಾದಿನ ಅನುಭವವನ್ನು ಇಟ್ಟುಕೊಂಡು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದು. ಡೆಫಿನೆಟ್ಲಿ ಆ ಥರ ಆದಾಗ ಎಲ್ಲರೂ ಕುಗ್ಗೋದು ಸಹಜ, ಮನುಷ್ಯನ ಇದು ಅದು ಸಹಜ ಗುಣ. ಬಟ್ ಏನು ಹೇಳ್ತೀನಿ ಅಂದರೆ ಅದನ್ನು ಮುಂದೆ ನಮ್ಮಿಂದ ಏನು ಒಳ್ಳೇದಾಗುತ್ತೆ, ಅಥವಾ ನಾವು ಯಾರು ಕಳ್ಕೊಂಡಿರ್ತೀವಿ ಅವರಿಂದ ಏನು ಒಳ್ಳೆ ಗುಣ ನಾವು ಮುಂದಿನ ಜನ್ರೇಷನ್ಗೆ ಕೊಡ್ಬೋದು, ಅದನ್ನೆಲ್ಲ ನಾವು ಇದು ಮಾಡಿಕೊಂಡು ಮುಂದೆ ಮುಂದುರ್ಕೊಂಡು ಹೋಗ್ಲೇಬೇಕಾಗುತ್ತೆ ಲೈಫು. ಈಗ ಅಪ್ಪ ನನಗೆ, ನಾನು 23 ಇಯರ್ಸ್ ನನ್ನ ತಂದೆನ ಕಳ್ಕೊಂಡಾಗ, ಇನ್ನೂ ಕೆಲವ್ರು ಬೇರೆಯವ್ರನ್ನೆಲ್ಲ ನೋಡ್ತೀನಿ ನಾನು, ಚಿಕ್ಕ ವಯಸ್ಸಿನ ಮಗುಗೆ ತಂದೆ ಇರೋದಿಲ್ಲ. ಅದೆಲ್ಲ ನೋಡುವಾಗ ನಮಗೆ ಓ ನಮ್ಮದೇ ಎಷ್ಟೋ ಪರವಾಗಿಲ್ಲ, ಅಟ್ಲೀಸ್ಟ್ ಸ್ವಲ್ಪ ವರ್ಷ ಅವ್ರ ಜೊತೆ ಕಳೆದಿದ್ದೀವಿ ಅಂತ ಆ ಥರ ಧೈರ್ಯ ಬರುತ್ತೆ. ಕಳ್ಕೊಳ್ಳೋದು ಲೈಫಲ್ಲಿ ಹೇಳಕ್ಕೆ ಬರಲ್ಲ, ಯಾವ್ಯಾವ ಟೈಮಲ್ಲಿ ಯಾರ್ಯಾರಿಗೆ ಯಾವ್ಯಾವ ಥರ ಸಿಚುಯೇಷನ್ಸ್ ಬರುತ್ತೆ ಅಂತ. ಬಟ್ ಅದನ್ನು ಬಿಟ್ಟು ಯಾರು ಕಳ್ಕೊಂಡಿರ್ತೀವಿ ಅವರಿಂದ ಏನೇನು ಪಾಸಿಟಿವಿಟಿ ಇದೆ ಅದು ತೊಗೊಂಡು ಮುಂದಿನ ಜನ್ರೇಷನ್ಗೆ ನಾವು ಅದನ್ನು ಹಂಚ್ತಾ ಹೋದರೆ ಎಲ್ಲ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ.
ವಂಡರ್ಫುಲ್ ಮಾ. ಈಗ ಗೊತ್ತಿಲ್ಲ ಇದು ನೀವು ಹೇಗೆ ಆನ್ಸರ್ ಮಾಡ್ತೀರಾ ಅಂತ, ಬಟ್ ನನಗೇನೋ ಕೇಳಬೇಕು ಅಂತ ಅನಿಸ್ತು.
ಓಕೆ.
ಒಬ್ಬ ಕಲಾವಿದನ ಮಗಳಿಗೆ ಈ ಪ್ರಶ್ನೆ.
ಹ್ಞೂ
ಇವಾಗ ಇಷ್ಟೆಲ್ಲ ನಡ್ಕೊಂಬಂತು, ಇಷ್ಟೆಲ್ಲ ಜೀವನ ನಡೀತು, ನೀವು ಕೂಡ ನಿಮ್ಮ ಕೆಲಸಗಳು, ನಿಮ್ಮ ಸಂಸಾರ ನಿರ್ವಹಣೆ ಇದರಲ್ಲೆಲ್ಲ ಬ್ಯುಸಿ ಆದ್ರಿ.
ಹ್ಞೂ
ಎಲ್ಲೋ ಒಂದು ಕಡೆ ಟಿವಿ ನೋಡಿದಾಗ್ಲೋ, ಇಲ್ಲ ಎಲ್ಲೋ ಒಂದು ಕಡೆ ಫೇಸ್ಬುಕ್ಕಲ್ಲೋ, ಸೋಷಿಯಲ್ ಮೀಡಿಯಾದಲ್ಲೋ, ಯೂಟ್ಯೂಬಲ್ಲೋ ಎಲ್ಲೋ ನೋಡಿದಾಗ್ಲೋ, ಇವತ್ತು ಎಲ್ಲರ ಬಗ್ಗೆ ಎಲ್ಲರ ವಿಚಾರಗಳನ್ನು ಸರ್ವೇ ಸಾಮಾನ್ಯವಾಗಿ ದಾಖಲೆ ಮಾಡ್ತಾ ಹೋಗ್ತಾರೆ.
ಹ್ಞೂ ಹೌದು
ಸರಿ, ನಮ್ಮ ತಂದೆ ಬಗ್ಗೆ ಎಲ್ಲೂ ಇಲ್ವಲ್ಲ, ಯಾಕೆಂದರೆ ಗೂಗಲ್ನಲ್ಲೂ ಕೂಡ ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಇರಲಿಲ್ಲ.
ಹೌದು ಹೌದು ಸರ್, ನನ್ನ ಆ್ಯಕ್ಚುಲಿ ನಾನು ಅದಕ್ಕೆ ಏನು ಮಾಡ್ಬೋದು, ನಾನು ಆ್ಯಕ್ಚುಲಿ ಹೌಸ್ ವೈಫು, ನಾನು ಟೆಕ್ನಿಕಲಿ ಅಷ್ಟು ಸ್ಟ್ರಾಂಗ್ ಇಲ್ಲ.
ಈ ನೋವುಗಳಿತ್ತ ನಿಮ್ಮ ಹತ್ರ ಏನಾದರೂ?
ಸೊ ನನಗೂ ತುಂಬ ಅದು ಫೀಲ್ ಆಗ್ತಾಯಿತ್ತು, ಯಾರನ್ನಾದ್ರೂ ಅಪ್ರೋಚ್ ಮಾಡೋದಾ, ಯಾಕೆಂದರೆ 225 ಫಿಲಮ್ ಆಗಿನ ಕಾಲದಲ್ಲಿ ಅಂದರೆ ಸಾಮಾನ್ಯದ ಮಾತೇ ಅಲ್ಲ. ಆಮೇಲೆ ಒಳ್ಳೆ ಒಡನಾಟ ಇಟ್ಕೊಂಡಿದ್ರು ಅಂಬರೀಷ್ ಅಂಕಲ್ ಅವ್ರ ಜೊತೆ, ವಿಷ್ಣು ಅಂಕಲ್ ಅವ್ರ ಜೊತೆ, ಎಸ್ಪೆಷಲಿ ಪಾರ್ವತಮ್ಮ ಅಮ್ಮ ಅವ್ರ ಜೊತೆ, ಅಣ್ಣ ಅವ್ರ ಜೊತೆ ತುಂಬ ಇಷ್ಟು ಕ್ಲೋಸ್ ಆಗಿ ಇದ್ಕೊಂಡು ಇಷ್ಟು ಸಾಧನೆ ಮಾಡಿ ಅವರು ಯಾಕೆ ಎಲ್ಲೂ ಅವ್ರದ್ದು ಇದು ಮಾಡಿ, ನಾನು ಯಾರಿಗೆ ಅಪ್ರೋಚ್ ಮಾಡ್ಬೇಕಂತ ಗೊತ್ತಿಲ್ಲ. ಸೊ ಗೂಗಲ್ ಅಪ್ಡೇಟ್ ಮಾಡೋದು ನನಗೆ ಗೊತ್ತಿಲ್ಲ. ಈಗ ನಾನು ನಿಮ್ಮ ಹತ್ರ ಮಾತಾಡಿದಾಗಲೇ ಆ ವಿಚಾರ ಬಂದಿದ್ದು. ಏನು ಮಾಡೋದು ಇಲ್ಲ ಅವ್ರ ಹೆಸರಲ್ಲಿ ಈಗ ಸೃಜನ್ ಲೋಕೇಶ್ ಅವ್ರು ನೋಡಿದಾಗ ತುಂಬ ಖುಷಿ ಆಗುತ್ತೆ. ಅದೊಂದು ಲೋಕೇಶ್ ಪ್ರೊಡಕ್ಷನ್ಸ್ ಅಂದ್ರೆ ನಾವು ಯಾಕೆ ಚಿಕ್ಕಣ್ಣ ಅಂತ ಮಾಡಬಾರ್ದಾಗಿತ್ತು.
ಪ್ರೊಡಕ್ಷನ್ಸ್.
ಏನಾಯಿತು, ನನಗೆ ಮದುವೆ ಆಗ್ತಿದ್ದಂಗೆ ನಾವು ಬ್ಯಾಂಗ್ಳೂರು ಬಿಟ್ಟು ದೂರ ಇದ್ವಿ ಸ್ವಲ್ಪ ವರ್ಷ, ಆಲ್ಮೋಸ್ಟ್ ಒಂದು 10 ಇಯರ್ಸ್ ದೂರ ಇದ್ವಿ. ಮ್ಯಾಂಗ್ಳೂರಲ್ಲಿದ್ದೆ, ಗುಲ್ಬರ್ಗದಲ್ಲಿದ್ದೆ. ಹಂಗಾಗಿ ನನಗೆ ಇಲ್ಲಿ ಫ್ರೆಂಡ್ ಸರ್ಕಲ್ಲು ಎಲ್ಲ ಬಿಟ್ಟೋಯ್ತು. ಸೊ ನನಗೆ ಅದು ಬಹಳ ಕಾಡ್ತಾ ಇತ್ತು. ನನಗೆ ನೀವು ಯಾವಾಗ ಹಿಂಗೆ ಕಾಲ್ ಮಾಡಿದ್ರಿ ತುಂಬ ಖುಷಿಯಾಯಿತು ಅಂದರೆ ನನಗೆ ಹೆಂಗೆ ಅದಕ್ಕೆ ನಾನು ನಿಮಗೆ ಫಸ್ಟ್ ಕಾಲ್ ಮಾಡಿ ಮಾತಾಡ್ಸಿದೆ.
Thank you for that.
ನಿಮ್ಮ ನಂಬರ್ನ ಸಪ್ನ ಅಂತ ಅವರ ಸಪ್ನ ಹತ್ರ ತೊಗೊಂಡು ನಿಮ್ಮನ್ನ.
ಇಲ್ಲಿ ಇನ್ನೊಂದು ಸೀಕ್ರೆಟ್ ರಿವೀಲ್ ಮಾಡ್ತಿದ್ವಿ. ನಾನು ಮೇಡಮ್ನ ನೋಡಿದ್ದೆ. ಅಫ್ಕೋರ್ಸ್ ನಾನು ಒಡನಾಟ ಜಾಸ್ತಿ ಇದೆ ಅಂತೆಲ್ಲ ಸುಳ್ಳು ಹೇಳಲ್ಲ, ಬಟ್ ತುಂಬ ಪರಿಚಿತರೆ ಅವ್ರು. ಹೆಂಗೆ ಅಂತಂದರೆ, ನಮ್ಮ ಕಿರುತೆರೆಯ ಜನಪ್ರಿಯ ನಟಿ ಕಲಾವಿದೆ ಸಪ್ನಾ ರಾಜ್ ಅವರು, ನಾವೆಲ್ಲ ಒಂದೇ ಕಾಲೇಜಿನವರು.
ಹೌದು
ಆ್ಯಂಡ್ ಮೋರ್ ದೆನ್ that, ಈ ಒಂದು ಮಾಧ್ಯಮಕ್ಕೆ, TV ಕ್ಷೇತ್ರಕ್ಕೆ ಅಥವಾ ಬಣ್ಣದ ಲೋಕಕ್ಕೆ ಆಲ್ಮೋಸ್ಟ್ ಸೇಮ್ ಟೈಮಲ್ಲಿ ಬಂದಿದ್ದು. ಸೊ ಸಪ್ನಾ ಅವರು ಮೇಡಮ್ ಅವರ ಕ್ಲೋಸ್ ಫ್ರೆಂಡ್.
ಹೌದು
ಸೊ ಅವರಿಂದ, ಸಪ್ನಾ ಅವರಿಂದ ನನ್ನ ನಂಬರ್ ತೊಗೊಂಡು, ಯಾಕೆಂದರೆ ಲಾಸ್ಟ್ ಸಂಡೇನೇ ನಾವು, I mean previous ವೀಕೆ ನಾನು ಮಾಡಬೇಕಾಗಿತ್ತು ಅವ್ರ ತಾಯಿ ತಮ್ಮನ ಜೊತೆನೇ, ಅವರೆಲ್ಲ ಊರಲ್ಲಿ ಇಲ್ಲದೆ ಇರೋದ್ರಿಂದ ಈ ವಾರ ಇಲ್ಲಿಗೆ ಇದನ್ನು ಬಂದು ಮಾಡ್ಕೊಂಡ್ವಿ.
ಹೌದು.
ಸೊ ನನಗೆ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿದ್ದು. ಅದು ನಮ್ಮ ಹಳೆ ಪರಿಚಯ ಅಂತ ಹೇಳಿದ್ದು ಇನ್ನೂ ಖುಷಿ ಆಯಿತು ನನಗೆ.
ನಾನು ನಿಮ್ಗೆ ಆ್ಯಕ್ಚುಲಿ thanks ಅನ್ನೋದು ತುಂಬ ಸಣ್ಣ ಪದ ನಿಜಾಗ್ಲೂ.
ಅಯ್ಯ ಸುಮ್ಮನಿರಿಮ್ಮ,
ಯಾಕೆಂದರೆ 18 ವರ್ಷ ನಮ್ಮ ತಂದೆ ತೀರ್ಕೊಂಡು, ಆಲ್ಮೋಸ್ಟ್ ಇನ್ 26 ಬಂದರೆ 20 ವರ್ಷನೇ ಆಯಿತು. ಸೊ ಏನು ಅವ್ರ ಹೆಸರು ಉಳಿಸೋ ಅಂಥದ್ದು ನಾವು ಏನು ಮಾಡಲಿಲ್ಲಲ್ಲ ಅಂತ ಅದೊಂದು ಭಾಳ ಬೇಜಾರಿತ್ತು ನನಗೆ.
ಇದೆಲ್ಲ ನಾನು ಏನು ಅನ್ಕೊತೀನಿ ಗೊತ್ತಮ್ಮ, ಇದು ಸಾಕಷ್ಟು ಜನ ಏನು ಅನ್ಕೊತಾರೋ ನನಗೆ ಗೊತ್ತಿಲ್ಲ. ನಾವೇ ಮಾಡ್ತಾನೆ ಇಲ್ಲ, ಇದು ಅವ್ರು ಮಾಡಿಸ್ಕೊತಿದ್ದಾರೆ ಅಂತ ನಾನು ಅನ್ಕೊಳ್ಳೋದು. ನಿಮ್ಮ ತಂದೆಯವರು ಯಾರ್ದೋ ಮೂಲಕ ಇದನ್ನು ಮಾಡಿಸ್ಕೊಂತ ಇದನ್ನು ನೀವು ಮಾತಾಡ್ತಿದ್ದೀರಾ ಅಥವಾ ನಾನು ಬಂದು ನಿಮ್ಮನ್ನು ಮಾತಾಡಿಸ್ತೀನಿ ಅಂತ ಹೇಳೋಕ್ಕೆ ಇಷ್ಟ ಇಲ್ಲ.
ಏನು ಇಲ್ಲ. ಹೌದು ಸರ್. ಹ್ಞೂ.
ಯಾರೋ ಹೆಬ್ಬಾಳ್ ರಮೇಶ್ ಅನ್ನೋರು ಮೆಸೇಜ್ ಕಳಿಸಿದ್ರು.
ಆಮೇಲೆ ನೀವು ಅದು ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸಿದ್ರಲ್ಲ, ಕೇಳಿದ್ದಾರೆ ಮಾಡಿ ಅಂತ.
ಎಕ್ಸಾಕ್ಟ್ಲಿ ಜನಗಳು, ನಾನು ನಿಮಗೆ ಬರೀ ಒಂದು ಕಳಿಸಿದ್ದೆ ಅಷ್ಟೇ, ನೀವು ನೋಡಿ ಎಷ್ಟು ಜನ ಕೇಳಿದ್ದಾರೆ ಗೊತ್ತಾ ನಿಮ್ಮ ತಂದೆಯವ್ರ ಬಗ್ಗೆ.
ಸೊ ನಮ್ಮ ತಂದೆ, ಹಾಂ ಹೌದು, ಇನ್ನೂ ಅಪ್ಪಾಜಿದು ಇದು ಎಲ್ಲರ ಮನಸ್ಸಲ್ಲಿ ಇದೆಯಲ್ಲ ಅಂತ ನಾನು ಎಲ್ಲ ಕನ್ನಡಿಗರು ಯಾರ್ಯಾರು ನಮ್ಮ ತಂದೆಗೆ ಇದು ಮಾಡ್ರೆ ಅವ್ರಿಗೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀವಿ.
Thank you ಮಾ, thank you so much. So ಈ ಒಂದು ಕಳೆದ ಒಂದು ಅರ್ಧ ಮುಕ್ಕಾಲು ಗಂಟೆಯಿಂದ ನನ್ನ ಕೈನಲ್ಲಿ ಎಷ್ಟು ಸಾಧ್ಯವಾಗುತ್ತೋ ನಿಮ್ಮ ತಂದೆಯ ನೆನಪುಗಳನ್ನ ಒಂದು ರಿವೈಂಡ್ ಮಾಡೋದಕ್ಕೆ ನಿಮಗೆ ಪ್ರಯತ್ನ ಪಟ್ಟೆ.
ಹಾಂ,
ಸೊ ಎಲ್ಲವೂ ಒಮ್ಮೆ ಹಿಂತಿರುಗಿ ನೋಡಿ ಜ್ಞಾಪಿಸ್ಕೊಂಡಾಗ ನಿಮ್ಗೇನು ಅನ್ನಿಸ್ತು?
ಹಳೇದು ಫುಲ್ಲು ಒಂಥರ ಕಣ್ಮುಂದೆ ಬಂದಂಗಾಯ್ತು, ಅಪ್ಪಾಜಿ ಎಲ್ಲ ಕಣ್ಮುಂದೆ ಬಂದಂಗಾಯ್ತು. ಅವ್ರು ನಡೆದು ಬಂದಿದ್ದ ಹಾದಿ, ಅವ್ರು ಕಷ್ಟಪಟ್ಟಿದ್ದು ತುಂಬ ಸುಲಭ ಏನಿರಲಿಲ್ಲ ಅವ್ರಿಗೆ ಫಿಲಮ್ ಫೀಲ್ಡಲ್ಲಿ. ಕಷ್ಟಪಟ್ಟು ಬಂದಮೇಲೆ ಬಂದರು. ಕೊನೆಗೆ ಇನ್ನೇನು ಚೆನ್ನಾಗಿ ಲೈಫಲ್ಲಿ ಇದಾಗಬೇಕು ಅನ್ನೋವಾಗ ಅವ್ರ ಹೆಲ್ತ್ ಹಿಂಗಾಗೋಯ್ತು. ಸೊ ಅವ್ರದ್ದೊಂಥರ ಎಲ್ಲ ಹಳೇದು ಸ್ಟೋರಿ ಕಣ್ಮುಂದೆ ಬಂದು ಹೋದಂಗಾಯಿತು. ಹಾಗೆ
ಸೊ ನನಗಂತೂ ನಿಮ್ಮ ಜೊತೆ ಮಾತಾಡಿದ್ದು ಯಾರೋ ನಮ್ಮ ಮನೆ ಮಗಳ ಜೊತೆನೇ ಮಾತಾಡಿದಷ್ಟು ಖುಷಿ ಕೊಡ್ತು. ನಿಮಗೇನು ಅನ್ನಿಸ್ತು ನಮ್ಮ ಜೊತೆ ಮಾತಾಡಿದ್ದು?
thank you. ನನಗೆ ಅಣ್ಣನ ಜೊತೆ ಕುತ್ಕೊಂಡು ಮಾತಾಡ್ದಂಗೆ ಅನಿಸ್ತು ಅಷ್ಟೇ.
Thank you ಮಾ, ಸೋ ನೈಸ್. ಈ ಒಂದು ಫ್ಯಾಮಿಲಿಗೆ ಒಳ್ಳೇದಾಗಲಿ.
ಹಾಗೆ
ನಾನು ಆಗಲೇ ತಿಳಿಸ್ದಂಗೆ ಮೇಡಮ್ ಅವರ ಹಸ್ಬೆಂಡ್ ನಮ್ಮ ರವಿಶಂಕರ್ ಸರ್, ಅವರ ಡಿಪಾರ್ಟ್ಮೆಂಟ್ ಪ್ರೋಟೋಕಾಲ್ ಇರೋದ್ರಿಂದ ನಾನು ಅವ್ರನ್ನ ಸಂದರ್ಶನ ಮಾಡೋದಕ್ಕಾಗ್ತಿಲ್ಲ. ಬಟ್ ಡೆಫಿನೆಟ್ಲಿ ಅವರ ಒಂದು ಛಾಯಾಚಿತ್ರ ಆಗಲಿ ಅಥವಾ ಅವರವ್ರ ಶ್ರೀಮತಿ ಜೊತೆ ಇರೋ ಕೆಲವು ವಿಷುವಲ್ಸ್ನ ಶೂಟ್ ಮಾಡಿ ನಿಮಗೆ ತೋರಿಸ್ತೀನಿ. ಈ ಮಕ್ಕಳು ಭವಿಷ್ಯ ಚೆನ್ನಾಗಿರಲಿ, ಚಿಕ್ಕಣ್ಣ ಅವ್ರ ಫ್ಯಾಮ್ಲಿ 100 ಕಾಲ ಹೀಗೆ ನಗ್ನಗ್ತಾ ಸುಖವಾಗಿ ಸಂತೋಷವಾಗಿರಲಿ.
thank you sir,
ನಿಮ್ಮೆಲ್ಲರ ಆಶೀರ್ವಾದ ಇವ್ರಿಗಿರಲಿ. ಜನವರಿ 28 ಇವರ ವೆಡ್ಡಿಂಗ್ ಡೇ ಬರ್ತಾ ಇದೆ, 25th wedding anniversary. So ಈ ವಂಡರ್ಫುಲ್ ಕಪಲ್ಸ್ಗೆ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಇರಲಿ. Thank you ಮಾ, thank you so much ನೀವು ಇಷ್ಟೊತ್ತು ಸಮಯ ಕೊಟ್ಟಿದ್ದಕ್ಕೆ thank you.
thank you so much.
So ಸ್ನೇಹಿತರೆ, ಇದು ಆಗ್ರೋ ಚಿಕ್ಕಣ್ಣ ಅವರ ಕುಟುಂಬದ ಕತೆ, ಅವರ ಮಗಳ ಜೊತೆ ಆಗಿತ್ತು. ಅವರ ಶ್ರೀಮತಿಯವರು ಮಗ ಮಾತಾಡಿದ್ದು ನೋಡಿದ್ರೆ, ಈಗ ಮಗಳ ಮೂಲಕ ನಾನು ಯಾರನ್ನೂ ಫ್ಯಾಮಿಲಿಯವ್ರನ್ನ ಬಿಡಬೇಕು ಅಂತ ಅನಿಸಿರಲಿಲ್ಲ. ಸೊ ಈಗ ರೌಂಡ್ ಆಫ್ ಆಯಿತು. ಸೊ ಕಂಪ್ಲೀಟ್ ನಿಮಗೆ ಮಗಳ ವ್ಯೂ ಪಾಯಿಂಟಿಂದ ಅವ್ರ ತಂದೆ ವಿಚಾರಗಳು ಸಾಕಷ್ಟು ಗೊತ್ತಾಯ್ತು ಅಂತ ತಿಳ್ಕೊಂಡಿದ್ದೀನಿ. ಸೊ ಮತ್ತೆ ಮುಂದಿನ ಸರಣಿಯಲ್ಲಿ ಇನ್ನೊಬ್ಬ ಅಪರೂಪದ ಅತಿಥಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮ್ಗೆ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸತ್ಯಗಳನ್ನ, ಸಾಧಕರನ್ನ, ದಿಗ್ಗಜರು ಕಟ್ಟಿದ ಚಿತ್ರರಂಗದ ಕುಟುಂಬದವ್ರನ್ನ ಎಲ್ಲೇ ಇರಲಿ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರಲ್ಲ ಅಂತ ಹೇಳ್ತಾ ಸರಣಿ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ, thank you so much. ನಮಸ್ಕಾರ.